ನೀವು ಉಳಿತಾಯ ಮಾಡಲು, ಹೂಡಿಕೆ ಮಾಡಲು ಮತ್ತು ಗಳಿಸಲು ಸುರಕ್ಷಿತ ಮತ್ತು ಲಾಭದಾಯಕ ಮಾರ್ಗವನ್ನು ಹುಡುಕುತ್ತಿರುವಿರಾ? Danavikasa Chit Fund Private limited ಅನ್ನು ಪರಿಚಯಿಸಲಾಗುತ್ತಿದೆ. ನಿಮ್ಮ ಹಣವನ್ನು ಹೂಡಿಕೆ ಮಾಡಲು ಅತ್ಯಂತ ಸುಲಭವಾದ ಮಾರ್ಗವಾಗಿದೆ. ನಮ್ಮ ಕೊಡುಗೆಗಳು: ಉಳಿತಾಯ ಮತ್ತು ಹೂಡಿಕೆ. ಶಿಸ್ತಿನ ಉಳಿತಾಯದೊಂದಿಗೆ ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ. ಹೊಂದಿಕೊಳ್ಳುವ ಸಾಲದ ಪ್ರವೇಶ, ನಿಮಗೆ ಅಗತ್ಯವಿರುವಾಗ ತುರ್ತು ನಿಧಿಗಳು. ಪಾರದರ್ಶಕ ವ್ಯವಸ್ಥೆ, ಯಾವುದೇ ಗುಪ್ತ ಶುಲ್ಕಗಳಿಲ್ಲ, ಯಾವುದೇ ಹಗರಣಗಳಿಲ್ಲ. ರೆಫರಲ್ ಮತ್ತು ನಾಯಕತ್ವದ ಇನ್ಕಮ್, ಇತರರನ್ನು ನೀವು ಶಿಫಾರಸು ಮಾಡುವ ಮೂಲಕ ಹಣ ಗಳಿಸಿ. ಸದಸ್ಯತ್ವ ಐಡಿಯನ್ನು ಖರೀದಿಸುವ ಮೂಲಕ ಡಿಸಿಪಿಎಲ್ಗೆ ಸೇರಿಕೊಳ್ಳಿ. ನಿಮ್ಮ ಚಿಟ್ ಫಂಡ್ ಪ್ಯಾಕೇಜನ್ನು ಆಯ್ಕೆ ಮಾಡಿ, ಐವತ್ತು ಸಾವಿರದಿಂದ ಒಂದು ಕೋಟಿಯ ತನಕ. ಮಾಸಿಕ ಕಂತುಗಳು ಪಾವತಿಸಿ ಮತ್ತು ಚಿಟ್ ಹಾಜರಾತಿಯಲ್ಲಿ ಭಾಗವಹಿಸಿ. ರೆಫರಲ್ಗಳ ಆಧಾರದ ಮೇಲೆ ಚಿಟ್ಫಂಡ್ ಪ್ಯಾಕೇಜ್ಗಳು. ಎಪ್ಪತ್ತು ಜನರನ್ನು ತನ್ನಿ, ಅವರ ಪ್ಯಾಕೇಜಿಗೆ ಹೊಂದಿಕೆಯಾಗುವ ಉಚಿತ ಚಿಟ್ ಫಂಡನ್ನು ಪಡೆಯಿರಿ. ದಿನದ ಪ್ಯಾಕೇಜ್, ವಾರದ ಪ್ಯಾಕೇಜ್ ಮತ್ತು ಮಾಸಿಕ ಪ್ಯಾಕೇಜ್ ಎಲ್ಲ ಥರದ ಯೋಜನೆಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಅಥವಾ ವಾಟ್ಸಪ್ ಮಾಡಿ. ನಮ್ಮ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.